ಇದು ತಪ್ಪು, ಅನ್ಯಾಯ ಮೇಡಮ್. ಇಷ್ಟು ಇಷ್ಟು ದಿನ ಸಮಾಧಿ ಹೊಡೆದಾಕ್ದಾಗ ಯಾವ ಒಬ್ಬ ನಟನೂ ಬರಲಿಲ್ಲ ಮೇಡಮ್. ನಿಂತಿದ್ದಂದ್ರೆ ಕಿಚ್ಚ ಸುದೀಪ್ ಸರ್ ಒಬ್ಬರೇ. ಅವರು ಈ ಜಾಗ ಖರೀದಿ ಮಾಡಿದ್ದಾರೆ. ಇಷ್ಟು ದಿವಸ ವಿಷ್ಣು ಸರ್ಗೆ ಮಗ ಇಲ್ಲ ಅಂತ ಕೊರತೆ ಇತ್ತು ಮೇಡಮ್ ವಿಷ್ಣು ಅಭಿಮಾನಿಗಳಿಗೆ. ಇನ್ಮೇಲೆ ಆ ಚಿಂತೆ ಮಾಡಂಗಿಲ್ಲ ಮೇಡಮ್. ಅವರ ಮಗ ಕಿಚ್ಚ ಸುದೀಪ್ ಸರ್ ಇದ್ದಾರೆ, ಅವ್ರ ಪರ ನಿಂತ್ರೆ ಸಾಕು ಮೇಡಮ್. ಅವರಿಂದ ನಾವಿರ್ತೀವಿ ಮೇಡಮ್, ಅಭಿಮಾನಿಗಳಿರ್ತೀವಿ. ಕಿಚ್ಚ ಸುದೀಪ್ ಅಂದ್ರೆ ಯಾವ ನನ್ನ ನಟನೂ ಮಾಡಲ್ಲ ಮೇಡಮ್. ನೇರವಾಗಿ ಹೇಳ್ತಾ ಇದೀವಿ ಮೇಡಮ್. ಸುಮಾರು ಜನ ವಿಷ್ಣು ಸರ್ ಹೆಸರು ಇಟ್ಕೊಂಡು ಬೆಳೆದವ್ರೆ, ಒಬ್ಬ ನನ್ನ ಮಗನೂ ಬಂದು ಮಾತಾಡಿಲ್ಲ. ಆ ಸ್ಮಾರಕ ಬಗ್ಗೆ ಯಾರು ಮಾತಾಡಿಲ್ಲ. ಅಣ್ಣ ನಿಜ ಹೇಳ್ಬೇಕಣ್ಣ, ಆಯ್ತು ಅವ್ರು ನಟರ ಅಲ್ವಣ್ಣ, ಬೆಳ್ದಿಲ್ವಣ್ಣ ಯಾರುವೆ? ನಮ್ಗೆ ಕಳ್ಳು ಚುರ್ರಣತನ ಅಭಿಮಾನಿಗಳು ಅವ್ರು ಬಂದು ಮಾತಾಡ್ಬೇಕಣ್ಣ. ಅವ್ರ ಮುಂದೆ ನಿಂತ್ಕೊಳ್ಳ ತಾನೆ ಅಭಿಮಾನಿಗೆ ಸಪೋರ್ಟ್ ಮಾಡ್ತಾರೆ. ಎಲ್ಲ ಎಲ್ಲ ಬೆಳ್ದವ್ರೆ, ಅವರಿಂದ ಅನ್ನ ತಿಂದವ್ರೆ ಮೇಡಮ್.
ಸರ್, ಇವತ್ತು ಇವತ್ತು ವಿಷ್ಣು ಸರ್ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬ.
ಈಗ ವಿಷ್ಣು
ಇದನ್ನ ನಾವು ಒಳ್ಳೆ ರೀತಿಯಲ್ಲಿ ಯಾರನ್ನೂ ಏನು ಅನ್ನೋದು ಬೇಡ, ಚೆನ್ನಾಗಿ ಆಚರಿಸೋಣ.
ಮೇಡಮ್ ಅದೇ ಆಚರಿಸೋಣ. ವಿಷ್ಣು ಸರ್ ಮುಂದೆ ಹಿಂಗ್ ಆಗುತ್ತೆ ಅಂತಾನೆ ಒಂದ್ ಸಾಂಗ್ ಸಾಂಗ್ ಹೇಳಿದ್ರು ಮೇಡಮ್. ವಿಷ್ಣು ಸರ್ ವಿಷ್ಣು ಸರ್ ಅಣ್ಣ ಅಣ್ಣ ವಿಷ್ಣು ಸರ್ ಮುಂದೆ ಈ ತರ ನನ್ಗ ಪರಿಸ್ಥಿತಿ ಬರುತ್ತೆ ಅಪ್ಪ ಅಭಿಮಾನಿಗಳೇ, ಮುಂದೆ ನನ್ಗೆ ಈ ತರ ಪರಿಸ್ಥಿತಿ ಬರುತ್ತೆ ಅಭಿಮಾನಿಗಳೇ ಅಂತ ಒಂದ್ ಸಾಂಗ್ ಆಡಿದ್ರು. ಯಾವ ಸಾಂಗು? ತುತ್ತು ಅನ್ನ ತಿನ್ನೋಕೆ ಬೊಗಸೆ ನೀರು ಕುಡಿಯೋಕೆ ಅಂಗೈಲಾಗದ ಜಾಗ ಸಾಕು ಅಂತ ಸಾಂಗ್ ಮುಖಾಂತರ ತಿಳಿಸ್ಕೊಟ್ಟ ವ್ಯಕ್ತಿಗೆ ಅಂಗೈಲಾಗದ ಜಾಗ ಕೊಡ್ತಾ ಇಲ್ಲ ಇವತ್ತು, ಅಂಗೈಲಾಗದ ಜಾಗ ಕೊಡ್ತಾ ಇಲ್ಲ ಮೇಡಮ್.
ಇರ್ಲಿ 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 ಮೇಡಮ್ ಅವರೇ, ನಾವು ವಿಷ್ಣು ಬಗ್ಗೆ ನಾವು ಮಾತಾಡೋದು ಎಂಬ ನಾನು ಹದಿನೈದು ಹದ್ನ ಹನ್ನೆರಡು ವರ್ಷದಿಂದ ನಾನು ಅವ್ರ ಅಭಿಮಾನಿ.
ಸರ್ ಹೇಳಿ ವಿಷ್ಣು ಸರ್ ಬಗ್ಗೆ ನಿಮ್ಗಿರೋ ಅಭಿಮಾನ.
ಎಂಬತ್ತೆರಡರಿಂದ ಸಾಹಸ ಸಿಂಹದಿಂದ ಇನ್ನು ಇವತ್ತವರೆಗೂ ನಮ್ಮ ಮನೇಲೆಲ್ಲ ಅವ್ರನ್ನೇ ಪೂಜೆ ಮಾಡೋದು. ಯಾಕೆ ಅಂದ್ರೆ ಅವತ್ತೊಂದು ದಿನ ಸಂಜೆ ಥಿಯೇಟ್ರು, ಉಮಾ ಥಿಯೇಟ್ರಲ್ಲೆಲ್ಲ ಭಾಳ ಪ್ರಾಬ್ಲಮ್ ಕೊಟ್ಟವ್ರೆ. ಈ ಅಪ್ಪನ್ನ ತೋರಿಸ್ತಾ ಇದ್ರೆ ಒಬ್ಬೊಬ್ರು ಕಲ್ಲೊಡೆದ್ರೆ ಬೇರೆ ಒಂದೊಂದು ಇದು ಮಾಡವ್ರೆ, ಅದೆಲ್ಲ ಹೇಳ್ಬಾರ್ದು, ಅಷ್ಟು ತೊಂದರೆ ಕೊಟ್ಟವ್ರೆ. ಯಾರೇ ಯಾಕೆ ಅಂದ್ರೆ ಎಲ್ಲಿ ಮುಂದೆ ಬಂದ್ಬಿಡ್ತಾನೋ ಅಂತ. ಈ ನಮ್ದು ವಿಷ್ಣು ಬಾಸ್ಗೆ ಎಲ್ಲಾ ಜನಾಂಗನೂ ಅವ್ರೆ, ಒಂದೇ ಜಾತಿ ಜನ ಇಲ್ಲ, ಥ್ರೋ ಎಲ್ಲಾ ಜನಾಂಗನೂ ಅವ್ರೆ. ತಮಿಳು ಇಲ್ಲಿ ತಮಿಳು, ಹಿಂದಿ ಎಲ್ಲ ಮುಸ್ಲಿಮು. ಆ ಥರ ಮನ್ಸ, ಬೇರೆಯವ್ರ ಥರ ಅಲ್ಲ, ಬೇರೆಯವ್ರ ಥರ ಅಲ್ಲ.
ತ್ರಿಬಲ್ ಆಕ್ಟಿಂಗ್ ಮಾಡೋರು.
ನಾವು ಥಿಯೇಟ್ರಲ್ಲಿ ಬಳೆ ಹಾಕೊಂಡು ಹೋದ್ರು ಹೊಡೆದು ಓಡಿಸೋರು, ಆ ಥರ ಎಲ್ಲ ಅನ್ಭವಿಸಿದ್ವಿ ಮೇಡಮ್ ಅವರೇ. ಅವ್ರಿಗೆ ತೊಂದರೆ ಭಾಳ ಕೊಟ್ಟವ್ರೆ, ಇನ್ನೂ ಕೊಡ್ತಾನೆ ಇದ್ದಾರೆ. ಒಂದಿನ ಇಲ್ಲ ಒಂದಿನ ಒಳ್ಳೇದಾಗುತ್ತೆ. ನಮ್ಮ ಬಾಸು ಇವತ್ತು ಎಪ್ಪತ್ತೈದನೇ ದಿನ ಹುಟ್ಟಿದಬ್ಬ. ನಾವು ಅವ್ರು ಬೆಳಗ್ಗೆ ಎದ್ರೆ ಅವ್ರನ್ನೇ ನೋಡೋದು, ತಾಯಿ ತಂದೆ ನೋಡಲ್ಲ. ಅಷ್ಟು ನಮ್ಮ ಪ್ರೀತಿ. ಜೈ ಕರ್ನಾಟಕ ಮಾತೆ.
ನಾನೊಂದು ಮಾತಾಡ್.